ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳಿಂದ ಅದ್ದೂರಿಯಾಗಿ ನಡೆದ ಗುರುವಂದನಾ ಕಾರ್ಯಕ್ರಮ. ಶಿರಾ ತಾಲೂಕಿನ ಲಕ್ಕನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಹಳೆಯ ವಿದ್ಯಾರ್ಥಿಗಳಿಂದ ಅರ್ಥಪೂರ್ಣವಾಗಿ ನಡೆದ ಗುರುವಂದನಾ ಕಾರ್ಯಕ್ರಮ. ಲಕ್ಕನಹಳ್ಳಿ ಬಸ್ ಸ್ಟ್ಯಾಂಡ್ನಿಂದ ವಿದ್ಯೆ ಕಲಿಸಿದ ತನ್ನೆಲ್ಲ ಶಿಕ್ಷಕರನ್ನು ಅದ್ದೂರಿಯಾಗಿ ಮೆರವಣಿಗೆ ಮಾಡುವುದರ ಮೂಲಕ ಸ್ವಾಗತ ಮಾಡಿಕೊಳ್ಳಲಾಯಿತು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎನ್ನುವ ನಾಣ್ಣುಡಿ ಎಂದೆಂದಿಗೂ ಅಳಿಸಲಾಗದು. ವಿದ್ಯೆ ಕಲಿಸಿದ ಗುರು ತಂದೆ ತಾಯಿ ಹಾಗೂ ದೇವರಿಗೆ ಸಮಾನರು. ಗುರುಗಳಿಂದ ವಿದ್ಯೆ ಕಲಿತು ಜೀವನದಲ್ಲಿ ಒಂದಲ್ಲ ಒಂದು ಕೆಲಸಗಳಲ್ಲಿ ತೊಡಗಿಸಿಕೊಂಡು ತಮ್ಮ ತಮ್ಮ ಬದುಕಿನಲ್ಲಿ ಮುಂದೆ ಬಂದು ಸಮಾಜದಲ್ಲಿ ಗೌರವಯುತವಾಗಿ ಬದುಕುತ್ತಿರುವ ಎಷ್ಟೋ ವಿದ್ಯಾರ್ಥಿಗಳು ಇಂದು ಬಹಳಷ್ಟಿದ್ದಾರೆ. ಇಂತಹ ಗುರುಗಳಿಗೆ ಗುರುವಂದನ ಸಲ್ಲಿಸುವುದು ವಿದ್ಯಾರ್ಥಿಗಳ ಜವಾಬ್ದಾರಿ ಹಾಗೂ ಸಮಾಜಕ್ಕೆ ಮಾದರಿ. ಈ ಗುರುವಂದನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಖ್ಯ ಶಿಕ್ಷಕರಾದ ಜಯರಾಮಯ್ಯರವರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ H V Thippeswamy, G Kariyanna, G B Shivaraj, K T Shivakumar, N Ranganath, Jayachandrakala, R B Honnavada, B Manjunath, Shantaraju, B P Pandurangaiah, Siddaramaiah, Arunodaya Manjunath ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿಗಳಾದ ರವಿ ಕೆ ಎಚ್, ಮಂಜುನಾಥ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು ತಿಪ್ಪೇಸ್ವಾಮಿ, ಲಿಂಗರಾಜು, ಮಹೇಶ್, ನಾಗರಾಜು, ಶ್ರೀನಿವಾಸ್, ಚಿತ್ರಶೇಖರ್, ದಿನೇಶ್, ಗುಜಾರಪ್ಪ, ಸೌಮ್ಯ, ಸುಕನ್ಯಾ, ಕಲ್ಪನಾ, ಆಶಾ, ಸವಿತಾ, ಶ್ವೇತಾ, ಶಿಲ್ಪಾ, ರಾಧಾ, ಜಯಲಕ್ಷ್ಮಿ, ಕೆಂಚರಾಜಪ್ಪ, ಜಯಪ್ರಕಾಶ್, ವೆಂಕಟೇಶ್ ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು ಹಾಜರಿದ್ದರು.
ನನ್ನ ನನ್ನ ಹತ್ರಕ್ಕೊಬ್ಬರನ್ನ ಕಳಿಸಿ ವಿಚಾರಿಸಿದ್ದಾರೆ ಅಂತಂದು ಹೇಳಿದ್ರೆ ಲಕ್ನಹಳ್ಳಿ ಜನರ ಹೃದಯ ವೈಶಾಲ್ಯತೆ ಎಷ್ಟಿರಬಹುದು ಅನ್ನೋದೊಂದು ನನ್ನ ಮನಸ್ಸಲ್ಲಿತ್ತು. ಹಾಗಾಗಿ ಯಾರೇ ಹೆದರಿಸಿದ್ರು ಏನೇ ಮಾಡಿದ್ರು ನಾನು ಲಕ್ನಹಳ್ಳಿಗೆನೆ ಟೀಚರ್ ಆಗಿ ಪೋಸ್ಟಿಂಗ್ ತಗೊಂಡು ಬಂದೆ. ನನ್ನ ಇನ್ನೊಂದು ಉದ್ದೇಶ ಏನಿತ್ತು ಅಂತಂದು ಹೇಳಿದ್ರೆ, ಆ ನಾನು ಏನು ನನ್ನಿಂದ ಕನಸನ್ನು ಸಾಧನೆ ಮಾಡೋಕ್ಕಾಗಲಿಲ್ಲ, ಆ ಕನಸನ್ನ ನಮ್ಮ ಲಕ್ನಹಳ್ಳಿ ವಿದ್ಯಾರ್ಥಿಗಳು ಮಾಡಬೇಕು ಅನ್ನೋದಿತ್ತು. ಏನು ನನ್ನ ಕನಸಿತ್ತು ಅಂತಂದು ಹೇಳಿದ್ರೆ, ನನ್ನ ವಿದ್ಯಾರ್ಥಿಗಳು ದೇಶದ ನಾನ್ನೂರು ಜಿಲ್ಲೆಗಳಲ್ಲಿ I A S officers ಆಗಿರ್ಬೇಕು ಅನ್ನೋಂಥದ್ದು. ನನ್ನ ಕೈಲಿ ಆಗ್ಲಿಲ್ಲ ಆ ಸಾಧನೆ ಮಾಡೋಕ್ಕೆ, ನನಗೆ ಸಾಕಷ್ಟು ತೊಂದರೆ ಇತ್ತು. ದೇಶದ ಕನಿಷ್ಠ ನಾನ್ನೂರು ಜಿಲ್ಲೆಗಳಲ್ಲಿ ನನ್ನ students I A S officers ಆಗಿರ್ಬೇಕು. ಯಾವುದೇ ಒಳ್ಳೆ ಇನ್ಸ್ಟಿಟ್ಯೂಷನ್ಸ್ಗೆ ಹೋದ್ರೆ ಅಲ್ಲಿ ನನ್ನ ಸ್ಟೂಡೆಂಟ್ಸ್ ಇರಬೇಕು. ಒಂದು ಆಸ್ಪತ್ರೆಗೆ ಹೋದ್ರೆ ನನ್ನ ಸ್ಟೂಡೆಂಟ್ಸ್ ಯಾರಾದರೂ ಡಾಕ್ಟರ್ ಅಂತ ಪರಿಚಯ ಮಾಡ್ಕೋಬೇಕು. ಯಾವ್ದಾದ್ರು ಒಂದು ಪೊಲಿಟಿಕ್ಸ್ ಇದಕ್ಕೆ ಬಂದಾಗ ಯಾವ್ದಾದ್ರು ಒಂದು ಪಕ್ಷದಲ್ಲಿ ಒಬ್ಬ ಟಾಪ್ ಲೀಡರ್ ಆಗ್ತಾನೆ ಅಂತಂದು ಹೇಳಿದ್ರೆ ನನ್ನ ಸ್ಟೂಡೆಂಟ್ಸ್ ಇರಬೇಕು ಅನ್ನೋಂಥದ್ದು ನನ್ನ ಕನಸಾಗಿತ್ತು. ಹಾಗಾಗಿ ನಾನು ಲಕ್ನಳ್ಳಿಗೆ ಬಂದೆ. ಯಾಕೆ ಅಂತ ಹೇಳಿದ್ರೆ ಲಕ್ನಳ್ಳಿ ಸುತ್ತಮುತ್ತ ನನ್ನ ಬಂಧು ಬಳಗ ಜಾಸ್ತಿ. ಮೂರ್ತಿ ಸರ್ ಅವರು ನನ್ನ ರಕ್ತ ಸಂಬಂಧಿಗಳು ಒಂದರ್ಥದಲ್ಲಿ, ನಿಮ್ಮ ಟ್ಯೂಷನ್ ಮಾಸ್ಟರ್ ಅವರು. ಹಾಗಾಗಿ ನಾನು ಲಕ್ನಳ್ಳಿನೇ ಆಯ್ಕೆ ಮಾಡ್ಕೊಂಡು ಬಂದೆ. ನನ್ನ ಪುಣ್ಯಕ್ಕೆ ಅದೇ ನೆಕ್ಸ್ಟ್ ಇಯರ್ ಒಂದು ಆರ್ಥಿಕ ಸಮೀಕ್ಷೆ ಆಯಿತು. ಬಹುಶಃ ನಿಮ್ಮೆಲ್ಲರ ಊರಿಗೆ ನಾನು ಭೇಟಿ ಕೊಟ್ಟಿದ್ದೀನಿ. ಕರದಾಸರಹಳ್ಳಿ, ಚಿರತಹಳ್ಳಿ, ಬೆಜ್ಜಿಹಳ್ಳಿ, ಏನು ಸುತ್ತಮುತ್ತ ಊರುಗಳಿದೆ ಆ ಎಲ್ಲ ಊರುಗಳಲ್ಲೂ ಒಂದು ಸಮೀಕ್ಷೆ ಮಾಡಿದ್ವಿ, ಆರ್ಥಿಕ ಸಮೀಕ್ಷೆ ಅಂತಂದೇಳಿ ಕಂದಾಯ ಇಲಾಖೆಯಿಂದ ಆದಂಥದ್ದು. ಆ ಸಮೀಕ್ಷೆ ಮಾಡಿದಾಗ ಕಂಡು ಬಂದಂಥ ವಿಷಯ ಏನು ಅಂತಂದು ಹೇಳಿದ್ರೆ, ಈ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಬೆರಳೆಣಿಕೆಯಷ್ಟು ಜನರು ಮಾತ್ರ ಸರ್ಕಾರಿ ನೌಕರಿನಲ್ಲಿದ್ದಾರೆ, ಜಾಸ್ತಿ ಜನ ಓದನ್ನು ಅರ್ಧಕ್ಕೆ ನಿಲ್ಲಿಸ್ಕೊಂಡು ಮನೆ ಬಂದಿದ್ದಾರೆ ಅಂತ. ಆಗ ನನಗನ್ಸಿದ್ದು ಈ ಮಕ್ಕಳಿಗೆ ಇನ್ನೂ ವಿಶೇಷ ತರಬೇತಿಯ ಅಗತ್ಯ ಇದೆ ಅಂತ. ಅದನ್ನು ನಾನು ನೇರವಾಗಿ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲಿಲ್ಲ, ಆದರೆ ಪರೋಕ್ಷವಾಗಿ ನನ್ನ ಪಾಠ ಪ್ರವಚನಗಳ ಮೂಲಕ ನಾನು ಅದನ್ನು ನಿಧಾನಕ್ಕೆ ಹೇಳ್ಕೊಡ್ತಾ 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 ಬಂದೆ. ಆ ಬಹುಶಃ ನಿಮ್ಗೆ ಗೊತ್ತಿರುತ್ತೆ, ನಾನು ಯಾರನ್ನಾದ್ರೂ ಮಕ್ಕಳನ್ನ ಹೊರಗೆ ಕರ್ಕೊಂಡು ಹೋದೆ ಅಂತಂದು ಹೇಳಿದ್ರೆ ಆ ಮಕ್ಕಳಲ್ಲಿ ಏನು ಸಾಮರ್ಥ್ಯ ಇದೆ ಅಂತ ನೋಡಿನೇ ಕರ್ಕೊಂಡು ಹೋಗ್ತಾ ಇದ್ದೆ. ಅಂಥವ್ರಲ್ಲಿ ಒಬ್ರು ಮಹೇಶ್ ಡಾಕ್ಟ್ರು. ಬಹುಶಃ ಮಹೇಶಂಗೂ ನಾಗರಾಜನಿಗೂ ಜ್ಞಾಪಕ ಇದೆಯಲ್ಲೋ ಗೊತ್ತಿಲ್ಲ. ಅವ್ರು ನಾನು ಬಂದ ವರ್ಷ ಅವರಿಬ್ಬರನ್ನು ಬರ್ಗೂರ್ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಒಂದು ಕ್ವಿಜ್ ಕಾರ್ಯಕ್ರಮ ನಡೀತು, ಅವರಿಬ್ಬರನ್ನೇ ಕರ್ಕೊಂಡು ಹೋದೆ. ಬೇರೆಯವ್ರು ಬಂದು ಕೇಳಿದ್ರು, ಸಾ ನಾನು ಬರ್ತಿದ್ದೆ ಸಾ, ಅವರಿಬ್ಬರನ್ನೇ ಯಾಕೆ ಕರ್ಕೊಂಡು ಹೋದೆ ಅಂತ. ಇಲ್ಲ ಕಂಡ್ರು, ಯಾವ್ಯಾವ ಕಾರ್ಯಕ್ರಮಕ್ಕೆ ಯಾರ್ಯಾರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಟೀಚರಿಗೆ ಗೊತ್ತಿರುತ್ತೆ.
ಯಾಕಂದ್ರೆ ನೂರ ಹನ್ನೊಂದು ಜನ ಪಾಠ ಎಲ್ಲಿ ಹೇಳ್ತೀಯ, ಅವ್ರನ್ನೆಲ್ಲ ಎಲ್ಲಿ ಗಮನಿಸ್ತೀಯ? ಹೀಗಾಗಿ ಆದ್ರೂ ಕೂಡ ಏನಂದ್ರೆ ನಮಗೆ ಹೇಗೆ ಆಗಲಿ ಒಟ್ಟಿಗೆ ವಿದ್ಯಾವಿಹೀನಂ ಪಶು ಸಮಾನಂ ಅಂತ ಒಂದು ಗಾದೆ ಇದೆ. ಹಾಗಾಗಿ ಎಲ್ಲ ಮಕ್ಕಳು ಕೂಡ ಇಲ್ಲಿ ಪಕ್ಕದಲ್ಲಿ ಹೈಸ್ಕೂಲ್ ಇದೆ, ಎಲ್ಲ
ಹಲೋ ಸರ್, ಅವ್ರು ಊಟ ಕೊಡಿ.
ಮೇಂಟೈನ್ ಮಾಡ್ತಾ ಮಾಡ್ತಾ ಹೀಗೆ ಇರಬೇಕಾದ್ರೆ ಕಾಲೇಜುನು ಬಂತು. ಕಾಲೇಜ್ ಬಂದಾಗ ಹಾಗಾಗಿ ಸ್ವಲ್ಪ ಸರ್ಕಾರದ ಬಿಲ್ಡಿಂಗ್ ಬಂದು ಮೈರಾಡ್ದಾಗ ಎರಡು ಬಿಲ್ಡಿಂಗ್ ಆದವು. ಆ ಎರಡು ಬಿಲ್ಡಿಂಗ್ನಾಗೆ ಏಯ್ತು ನೈನ್ತು ಹೀಗೆಲ್ಲ ಕುಂಡಿಸ್ಕೊಂಡು ಆದರೂ ಕೂಡ ನಾನು ಸೆಕ್ಷನ್ ಮಾಡ್ಕೊಂಡ್ರು ಕೂಡ ಹೊರಗೆ ಕುತ್ಕೋಬೇಕು, ಅಷ್ಟೊಂದು ಸ್ಟ್ರೆಂತ್ ಇದೆ. ಆದ್ರೆ ಕೂಡಿಸಿ ಹೇಗೋ ಮಾಡಿ ಎಲ್ಲರಿಗೂ ಕೂಡ ವಿದ್ಯಾಭ್ಯಾಸ ಎಲ್ಲರೂ ಕೂಡ ಕಲೀಲಿ. ಯಾಕೆ ಹಳ್ಳಿ, ಈ ಹಳ್ಳಿಯ ಸುತ್ತ ಎಲ್ಲ ಮಕ್ಕಳು ಕೂಡ ವಿದ್ಯಾವಂತರಾಗಲಿ ಅಂತಕ್ಕಂಥ ಒಂದು ಆಸೆ ನಮ್ಮಲ್ಲಿತ್ತು. ಅದಕ್ಕಾಗಿಯೇ ಮಕ್ಕಳನ್ನ ಏನಾದ್ರು ಮಾಡಿ ಯಾರೇ ಬರಲಿ ಯಾರು ಹಿಂದಕ್ಕೆ ಕಳಿಸ್ತಿರಲಿಲ್ಲ, ಸೇರಿಸ್ಕೊಳ್ರಿ ಅಂತಿದ್ವಿ. ನಾನೇ ಮೊದಲೇ ಹೇಳ್ತಿದ್ದೆ, ತಾ ಸೇರಿಸ್ಕೊಳ್ರಿ ನೋಡ್ಕೊಂಬನ ಹೆಂಗ ಈ ಇದ್ದಾಗುತ್ತೆ. ಅವನು ಒಬ್ಬ ಕೇಳ್ಕೊಂಡು ಹೋಗ್ತಾನೆ ಪಾಠನ, ಯಾರನ್ನೂ ಕಳ್ಸೋದು ಬೇಡ, ಐದರ ಅವನ ಜೀವಮಾನ ಹಾಳಾಗುತ್ತೆ. ಅದಕ್ಕೋಸ್ಕರವಾಗಿ ಈ ರೀತಿಯಾಗಿ ಎಲ್ಲ ಮಕ್ಕಳನ್ನ ಸೇರಿಸ್ಕೊಂಡು ಶಾಲೆಗೆ ಅವರಿಗೆಲ್ಲರಿಗೂ ಕೂಡ ವಿದ್ಯಾಭ್ಯಾಸವನ್ನು ಕೊಟ್ಟು ಈಗ ಎರಡು ಸಾವಿರದ ನಾಲ್ಕು ಐದನೇ ಸಾಲಿನ ವಿದ್ಯಾರ್ಥಿಗಳನ್ನ ನೋಡಿದಾಗ ಬಹಳಷ್ಟು ಚೆನ್ನಾಗಿ ಎಲ್ಲ ವಿದ್ಯಾವಂತರಾಗಿದ್ದೀರಾ, ಒಳ್ಳೆಯ ಕೆಲಸಕ್ಕೂ ಹೋಗಿದ್ದೀರಾ, ಹಾಗೂ ಒಳ್ಳೆಯ.
ನಾವು ಕಲಿಯೋಕೆ ಮನಸ್ಸಿದ್ದರೆ, ಎಲ್ಲ ಒಗ್ಗಟ್ಟು ನಿಮ್ಮಲ್ಲಿ ತುಂಬಿದ್ದರೆ, ಈ ದೇಶಕ್ಕೆ ತೊಡೆತಟ್ಟಿ ನೀವೆದ್ದರೆ. We miss all the fun, we miss all the joy, we miss you.
We miss all the fun, we miss all the joy, we miss you. We miss all the fun, we miss all the joy, we miss you.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.